ನಾವು ಜಾರಿಗೆ ತಂದಿದ್ರಿ, ಲೋಕಸಭಾ ಚುನಾವಣೆಯಲ್ಲಿ ನಾವು ಏನಾರ ಸೋತೋದ್ರೆ ಗ್ಯಾರಂಟಿಗಳು ವಾಪಸ್ಸು ಅನ್ನೋ ರೀತಿ ಮಾತಾಡಿದ್ದಾರೆ. ಅಂದರೆ ಚುನಾವಣೆಗೆ ಮುಂಚೆನೆ, ಯುದ್ಧಕ್ಕೆ ಮುಂಚೆನೆ ಸೋಲೊಪ್ಕೊಂಡಂಗಾಗಿದೆ. ಅಂದ್ರೆ ಬಿಜೆಪಿ ಗೆಲ್ದು ಗೆಲ್ಲುತ್ತೆ ಅನ್ನೋದು ಕನ್ಫರ್ಮ್ ಆಯ್ತು. ಇವಾಗ ಕಾಂಗ್ರೆಸ್ ಅವ್ರ ಬಾಯಲ್ಲೇ ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ, ಕರ್ನಾಟಕದಲ್ಲಿ ಲೋಕಸಭೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನನೂ ಬಿಜೆಪಿ ಗೆಲ್ಲುತ್ತೆ ಅನ್ನೋ ಒಂದು ಮಾತು ಇವತ್ತು ಕಾಂಗ್ರೆಸ್ ಶಾಸಕರ ಬಾಯಿಗಳಲ್ಲೇ ಬರ್ತಾ ಇದೆ. ಅಂದರೆ ಅದು ಬಾಲಕೃಷ್ಣ ಅವರು ಅವರ ಪ್ರತಿಯಾಗಿ ಕಾಂಗ್ರೆಸ್ ಶಾಸಕರ ಪರವಾಗಿ ಹೇಳಿರುವಂಥ ಹೇಳಿಕೆ ಅಂತ ಅನಿಸುತ್ತೆ. ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ನೀವಾದರೂ ಅಟ್ಲೀಸ್ಟು ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರೆ, ಬಿ ಜೆ ಪಿ ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ ಗೆಲ್ಲುತ್ತೆ ಅಂತ ಹೇಳಿದ್ರಲ್ಲ, ಒಪ್ಕೊಂಡಿದ್ದೀರಾ. ಅಂದರೆ ಯುದ್ಧಕ್ಕೆ ಮುಂಚೆನೇ ಸೋಲನ್ನು ಒಪ್ಕೊಂಡಂಗೆ ಅಂತ ನನಗನ್ನಿಸ್ತಾ ಇದೆ. ಮತ್ತು ದೇಶದಲ್ಲಿ ರಾ ಇವತ್ತು ದೇಶದಲ್ಲಿ I N D A party ಏನಿದೆ ಅದು ಒಡೆದು ಚೂರು ಚೂರಾಗೋಗ್ಬಿಟ್ಟಿದೆ. ಈಗ ಪ್ರಬಲವಾಗಿದ್ದಂಥವರು ಅವ್ರಿಗೆ ಮಮತಾ ಬ್ಯಾನರ್ಜಿ ಮತ್ತು ನಿತೀಶ್ ಕುಮಾರ್ ಅವರು, ಆಮ್ ಆದ್ಮಿಯವರು, ಇನ್ನು ಉಳಿದವರೆಲ್ಲ ಸಣ್ಣ ಪುಟ್ಟದವರು. ಅವರೇ ಇವತ್ತು ಅಲ್ಲಿ ಖಾಲಿ ಮಾಡಿರೋದ್ರಿಂದ ಇವತ್ತು I N D A ಏನಿದೆ ಅದು ಛಿದ್ರ ಛಿದ್ರ ಆಗಿದೆ. ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಯಾರೂ ಕೂಡ ಈ ಅಲೈನ್ಸ್ಗೆ ಬರೋಕ್ಕೆ ತಯಾರಿಲ್ಲ. ಆದ್ರಿಂದ ನಮ್ಮ ಟಾರ್ಗೆಟ್ ಏನಿದೆ, ದೇಶದಲ್ಲಿ ನಾನೂರು ಸೀಟುಗಳನ್ನು ಲೋಕಸಭೆಯಲ್ಲಿ ಬಿ ಜೆ ಪಿ ಗೆಲ್ಲಬೇಕು ಅಂತಿದೆ. ಅದು ಟಾರ್ಗೆಟನ್ನು ರೀಚ್ ಆಗುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.